ನಮಸ್ಕಾರ ಸ್ನೇಹಿತರೆ, ಯಾವುದೇ ಒಂದು ಸ್ಥಾನ ಇರಲಿ, ಜವಾಬ್ದಾರಿ ಸ್ಥಾನ, ಆ ಸ್ಥಾನದಲ್ಲಿ ಕುಳಿತುಕೊಳ್ಳೋ ವ್ಯಕ್ತಿಗೆ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಗುಣಗಳಿರಬೇಕು, ಅರ್ಹತೆಗಳಿರಬೇಕು. ಅದು ಒಂದು ಸಾಮ್ರಾಜ್ಯವನ್ನು ಆಳುವ ರಾಜನಾದರೂ ಆಗಿರ್ಬೋದು, ಈಗಿನ ಕಾಲದಲ್ಲಿ ಡೆಮೋಕ್ರಸಿಗಳಲ್ಲಿ ಅಧ್ಯಕ್ಷ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿನೇ ಆಗಿರ್ಬೋದು, ಅಥವಾ ಅಂದಿನ ರಾಜರ ಕಾಲದ ಮಂತ್ರಿಗಳಾಗಿರ್ಬೋದು, ಮಹಾಮಂತ್ರಿಗಳಾಗಿರ್ಬೋದು, ಅಥವಾ ಇಂದಿನ ಡೆಮೋಕ್ರಸಿಗಳಲ್ಲಿ ಸೆಕ್ರೆಟರಿಗಳು ಅಥವಾ ಮಿನಿಸ್ಟರ್ಗಳು, ಸಚಿವರುಗಳೇ ಆಗಿರ್ಬೋದು. ಎಲ್ಲರಿಗೂ ಆಯಾ ಸ್ಥಾನಕ್ಕೆ ತಕ್ಕಂತೆ ಕ್ವಾಲಿಟಿಗಳಿರಬೇಕು. ಪ್ರಾಚೀನ ಭಾರತದಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ Arthashastra ಅನ್ನೋ ರಾಜಕೀಯಕ್ಕೆ ಸಂಬಂಧಪಟ್ಟ, ಆರ್ಥಿಕತೆಗೆ ಸಂಬಂಧಪಟ್ಟ ಜಗತ್ ಪ್ರಸಿದ್ಧ ಪುಸ್ತಕವನ್ನು ಬರೆದ ಆಚಾರ್ಯ Chanakya ಅಥವಾ Kautilya ಅಂತ ಪ್ರಸಿದ್ಧಿಯಾಗಿರೋ Vishnugupta ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಒಬ್ಬ ಶ್ರೇಷ್ಠ ನಾಯಕ ಅಂದ್ರೆ ಆತನಲ್ಲಿ ಯಾವೆಲ್ಲ ಗುಣಗಳಿರಬೇಕು ಅನ್ನೋದನ್ನ Chanakya ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ, ಈ ವರದಿಯಲ್ಲಿ Chanakya ನ ಪ್ರಕಾರ ಒಬ್ಬ ರಾಜ ಅಥವಾ ನಾಯಕ ಹಾಗೂ ಆತನ ಆಡಳಿತದಲ್ಲಿ ಸಚಿವರು ಯಾವೆಲ್ಲ ಗುಣಗಳನ್ನು ಹೊಂದಿರಬೇಕು ಅಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದು ಕಾಲದಲ್ಲಿ ಸಾಮ್ರಾಜ್ಯವನ್ನ ರಾಜ ಆಳ್ತಾ ಇದ್ದ, ಸಾಮ್ರಾಟರು ಆಳ್ತಾ ಇದ್ರು. ಅವರಿಗೆ ಹೆಲ್ಪ್ ಮಾಡೋಕೆ ಮಂತ್ರಿಗಳಿರ್ತಾ ಇದ್ರು. ರಾಜ ಎಷ್ಟು ಸ್ಟ್ರಾಂಗ್ ಹಾಗೂ ಬುದ್ಧಿವಂತ ಇರ್ತಾರೋ ಅಷ್ಟು ಆತನ ಸಾಮ್ರಾಜ್ಯ ಬಲಿಷ್ಠವಾಗಿ ಸಮೃದ್ಧಿಯಿಂದ ಇರ್ತಾ ಇತ್ತು. ಯಾಕಂದ್ರೆ ರಾಜಂಗೂ ಮೋಸ ಮಾಡೋ ಜನರಿದ್ರು, ಬೆನ್ನ ಹಿಂದಿನಿಂದ ಚೂರಿ ಹಾಕುವ ಸಂಚುಗಳು ನಡೀತಾ ಇದ್ವು. ಹೀಗಾಗಿ ರಾಜ ತನ್ನ ಮೈ ತುಂಬ ಕಣ್ಣುಗಳನ್ನು ಹೊಂದಿರಬೇಕಾಗಿತ್ತು. ಹಾಗಂಥೇಳಿ ಕಣ್ಣು ಬೆನ್ ತುಂಬ ಮೈ ತುಂಬ ಕೂರಿಸ್ಕೊಳಕ್ಕಾಗತ್ತಾ? ಇಲ್ಲ. ಆ ರೀತಿಯ ಸ್ಟೇಟ್ ಆಫ್ ಅಲರ್ಟ್ನೆಸ್ನಲ್ಲಿ ಮೆಂಟಲಿ ಅಷ್ಟು ಫಿಟ್ ಆಗಿರಬೇಕಾಗಿತ್ತು. ಈಗ ಸಾಮ್ರಾಜ್ಯದ ಬದಲು ದೇಶಗಳಿವೆ, ರಾಜನ ಬದಲು ಜನನಾಯಕರುಗಳು ಬಂದಿದ್ದಾರೆ. ಹಾಗೆ ಆ ನಾಯಕರುಗಳಿಗೆ, ಮುಖ್ಯಮಂತ್ರಿಗಳಿಗೆ, ಅಧ್ಯಕ್ಷರುಗಳಿಗೆ, ಪ್ರಧಾನಮಂತ್ರಿಗಳಿಗೆ ಆಡಳಿತ ನಡೆಸೋಕೆ ಸಚಿವರುಗಳು, ಸೆಕ್ರೆಟರಿಗಳು ಇದ್ದಾರೆ. ಈ ರಾಜರು ಹಾಗೂ ಆತನ ಮಂತ್ರಿಗಳು ಹೇಗಿರಬೇಕು ಅಂತ ಅಂದಿನ ಕಾಲದಲ್ಲೇ Chanakya ಅವರು Arthashastra ದಲ್ಲಿ ಹೇಳಿದಾರಲ್ಲ, ಅದು ಇವತ್ತಿನ ಕಾಲಕ್ಕೂ ಅನ್ವಯ ಆಗುತ್ತೆ. ಉತ್ತಮ ರಾಜನಾಗೋಕೆ ಈ ಗುಣಗಳು ಇರಲೇಬೇಕು. Chanakya ರ ಪ್ರಕಾರ ಲೀಡರ್ ಅಥವಾ ರಾಜ ಆ ದೇಶದ ಅಥವಾ ಸಾಮ್ರಾಜ್ಯದ ಮುಖ, ಫೇಸ್. ಆತ ಆ ದೇಶದ ಸಮಾಜದ ಪ್ರತಿಬಿಂಬವಾಗಿ ಎಲ್ಲ ಕಡೆ ಕಾಣಿಸ್ತಾ ಇರ್ತಾರೆ. ಸೊ ಆ ಸಮಾಜದಲ್ಲಿ ಏನೇ ನಡೆದ್ರು ಅದಕ್ಕೆ ನಾಯಕನೇ ಜವಾಬ್ದಾರಿಯಾಗಿರ್ತಾರೆ. ರಾಜನ ಅಂತಿಮ ಉದ್ದೇಶ ತನ್ನ ಜನರ ಕಲ್ಯಾಣ ಆಗಿರಬೇಕು.
ಸಾಮ್ರಾಜ್ಯ ಅಥವಾ ದೇಶ ತನ್ನ ಆಡಳಿತದಲ್ಲಿದೆ, ಅಂದರೆ ನನ್ನ ಅಡ್ಮಿನಿಸ್ಟ್ರೇಷನ್ನಲ್ಲಿದೆ, ನಾನೊಬ್ಬ ಉದ್ಧಾರ ಆದರೆ ಸಾಕು ಅನ್ನೋ ಮನೋಭಾವ ಇರಬಾರ್ದು. ನನ್ನ ದೇಶದಲ್ಲಿರೋ ಪ್ರತಿಯೊಬ್ಬರೂ ಉತ್ತಮ ಸ್ಥಿತಿಯಲ್ಲಿ ಜೀವನ ನಡೆಸೋಕೆ ವ್ಯವಸ್ಥೆ ಮಾಡೋ ಗುಣವನ್ನು ಹೊಂದಿರಬೇಕು. ರಾಜ ಧರ್ಮದ ಪ್ರಕಾರ ನಡ್ಕೋಬೇಕು. ಧರ್ಮ ಅಂದರೆ ಈ ರಿಲಿಜಿಯನ್ ಅನ್ನೋ ವಿಚಾರದಲ್ಲಿ ನಾವು ಹೇಳ್ತಾ ಇಲ್ಲ. ಧರ್ಮ ಅಂದರೆ ಧರ್ಮದ ದಾರಿಯಲ್ಲಿ, ಧರ್ಮ ಅಧರ್ಮ ಆ ಲೆಕ್ಕದಲ್ಲಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ರಾಜ ಧರ್ಮದ ದಾರಿಯಲ್ಲಿ ನಡ್ಕೋಬೇಕು ಅಂತ, ಅಧರ್ಮಿಯಾಗಿರಬಾರ್ದು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುವಂತೆ ಹಾಗೂ ತಪ್ಪು ಮಾಡದೇ ಇರೋರಿಗೆ ನ್ಯಾಯ ಸಿಗುವಂತೆ ನೋಡ್ಕೋಬೇಕು. ನ್ಯಾಯ ನೀಡುವಾಗ ಆತ ಭೇದ ಭಾವ, ಪಕ್ಷಪಾತ ಮಾಡೋ ಹಾಗಿಲ್ಲ. ಮುಗ್ಧ ಜನರಿಗೆ ಶಿಕ್ಷೆ ಆಗದಂತೆ ನೋಡಿಕೊಳ್ಳೋದು ಆತನ ಜವಾಬ್ದಾರಿಯಾಗಿರುತ್ತೆ. ಆತ ತನ್ನ ಜನರಿಗೆ ರೋಲ್ ಮಾಡೆಲ್ ಆಗಿರಬೇಕು. ರಾಜ ಅಂದ್ರೆ ಹಿಂಗಿರ್ಬೇಕಪ್ಪ, ಮಕ್ಕಳು ಹುಟ್ಟಿದ್ರೆ ಈ ಥರ ಹುಟ್ಟಬೇಕಪ್ಪ ಅಂತ ಪ್ರತಿಯೊಬ್ಬರು ಮಾತನಾಡಿಕೊಳ್ಳೋ ರೀತಿ ರಾಜ ಆದರ್ಶ ಗುಣಲಕ್ಷಣಗಳನ್ನು ಹೊಂದಿರಬೇಕು. ಹಿರಿಯರೊಂದಿಗೆ ಒಳ್ಳೆಯ ಸಂಬಂಧ ಇರಬೇಕು, ನಡತೆಯನ್ನು ಹೊಂದಿರಬೇಕು. ಹಿರಿಯರ ಸಲಹೆಗಳನ್ನು, ನಿರ್ದೇಶನಗಳನ್ನು ಕೇಳುವ ತಾಳ್ಮೆ ಇರಬೇಕು. ಅವರಿಗೆ ಗೌರವ ಕೊಡಬೇಕು. ನಾನು ರಾಜ, ಎಲ್ಲರಿಗಿಂತ ದೊಡ್ಡ ಲಾರ್ಡ್ ಅನ್ನೋ ಅಹಂಕಾರ ರಾಜಂಗಿರಬಾರ್ದು. ತನ್ನ ಸಾಮ್ರಾಜ್ಯದ ಸ್ಥಿತಿಗತಿಗಳಿಗೆ ಸರಿ ಹೊಂದುವ ನಿಯಮಗಳನ್ನು ತರುವಂಥ ಅಧಿಕಾರ ರಾಜಂಗಿರುತ್ತೆ. ಆ ಮಾತ್ರಕ್ಕೆ ಬೇಕ ಬೇಕಾದಂಗೆ ರೂಲ್ಗಳನ್ನು ತಂದು ಕೆಟ್ಟ ರಾಜ ಅನಿಸ್ಕೋಬಾರ್ದು. ಎಲ್ಲ ನಿಯಮಗಳು ಜನಸಾಮಾನ್ಯರ ಹಿತಾಸಕ್ತಿಯನ್ನು ಒಳಗೊಂಡಿರಬೇಕು. ಧರ್ಮ ಅಧರ್ಮ ಅಂತ ಬಂದಾಗ ಧರ್ಮದ ದಾರಿಯಲ್ಲಿರಬೇಕು. ಉತ್ತಮ ಬುದ್ಧಿಮತ್ತೆಯನ್ನು ಹೊಂದಿರಬೇಕು. ಅಂದರೆ ಹೊಸ ವಿಷಯಗಳನ್ನು ಕಲಿಯೋಕೆ ಆಸಕ್ತಿ ಇರಬೇಕು. ಕಲಿತ ವಿಚಾರಗಳನ್ನು ನೆನಪಲ್ಲಿಟ್ಕೋಬೇಕು. ಜೊತೆಗೆ ನೆನಪಲ್ಲಿ ಇಟ್ಟುಕೊಂಡಿದ್ದನ್ನು ಕಾಲ ಕಾಲಕ್ಕೆ ಸಂದರ್ಭ ಬಂದಾಗ ಆ ವಿದ್ಯೆಯನ್ನು ಎಲ್ಲಿ ಸೂಟಬಲ್ ಅಲ್ಲಿ ಬಳಸುವ ಯೋಗ್ಯತೆಯನ್ನು ಕೂಡ ಹೊಂದಿರಬೇಕು. ಎಷ್ಟೋ ಜನ ಸಿಕ್ಕಾಪಟ್ಟೆ ಓದಿರ್ತಾರೆ, ಬಟ್ ಅದು ರಿಯಲ್ ಲೈಫಲ್ಲಿ ಪ್ರಯೋಜನಕ್ಕೇನೆ ಬರ್ತಿರೋದಿಲ್ಲ. ಹಂಗಾಗಬಾರ್ದು. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಅರಿತುಕೊಳ್ಳೋ ಸಾಮರ್ಥ್ಯ ಇರಬೇಕು. ಯಾಕಂದರೆ ಕೆಲವರು ರಾಜ್ಯದ ಹಿತಾಸಕ್ತಿ ಮರೆತು ವೈಯಕ್ತಿಕ ಹಿತಾಸಕ್ತಿಗೆ ಬೇಕಾದ ಸುಳ್ಳುಗಳನ್ನು ಹೇಳೋ ಚಾನ್ಸ್ ಇರುತ್ತೆ. ಸೊ ರಾಜ ಬ್ಲೈಂಡ್ ಆಗಿ ಇಂತಹ ಹೇಳಿಕೆಗಳನ್ನು ಅಥವಾ ಕಿವಿ ಊದೋರನ್ನ ನಂಬಾರ್ದು. ಅವರ ಮಾತಲ್ಲಿ ಎಷ್ಟು ಸತ್ಯ ಇದೆ, ಸುಳ್ಳಿದೆ ಅನ್ನೋದನ್ನು ಅಳೆದು ತಿಳಿದುಕೊಳ್ಳೋ ಸಾಮರ್ಥ್ಯವನ್ನ ರಾಜ ಹೊಂದಿರಬೇಕು. ರಾಜ ತನ್ನ ಸಾಮ್ರಾಜ್ಯಕ್ಕೆ, ತಮ್ಮ ಮಂತ್ರಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಪ್ರಾಮಾಣಿಕನಾಗಿರಬೇಕು, ಸತ್ಯವನ್ನ ಹೇಳಬೇಕು. ರಾಜ ತನ್ನ ಪ್ರಜೆಗಳನ್ನ ಮಕ್ಕಳಂತೆ ನೋಡಿಕೊಳ್ಳಬೇಕು. ರಾಜ ವಯಸ್ಸು ಎಷ್ಟೇ ಇರಲಿ, ದೊಡ್ಡವನೋ ಚಿಕ್ಕವನೋ, ಎಲ್ಲ ಪ್ರಜೆಗಳಿಗೂ ತಂದೆ ರೀತಿ ಅಂತ Chanakya ರು ಹೇಳ್ತಾರೆ. ಎಂತ ಅದ್ಭುತವಾದ ಮಾತಿದು. ರಾಜ ತನ್ನೆಲ್ಲ ಪ್ರಜೆಗಳಿಗೆ ತಂದೆ ಇದ್ದ ಹಾಗೆ. ಮುದುಕ ಪ್ರಜೆಯಾಗಿರಲಿ, ಎಳೆ ಮಗುವಾಗಿರಲಿ, ಮಹಿಳೆಯಾಗಿರಲಿ, ಯಾರೇ ಆಗಿರಲಿ, ಅವರೆಲ್ಲರೂ ಪ್ರಜೆಗಳು ಅಷ್ಟೇ. ರಾಜ ಅವರೆಲ್ಲರಿಗೂ ತಂದೆ ಇದ್ದ ಹಾಗೆ, ತಂದೆಯಂತೆ ಅವರನ್ನ ಟೇಕ್ ಕೇರ್ ಮಾಡಬೇಕು ಅಂತ Chanakya ರು ಹೇಳ್ತಾರೆ. ಎಂಥ ಟಫ್ ಕಂಡೀಷನ್ ಹಾಕ್ಬಿಟ್ಟಿದಾರಲ್ಲ. ಬಟ್ ಆ ದಾರಿಯಲ್ಲೇ ಅವರು ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿದ್ದು. ಚಂದ್ರಗುಪ್ತ ಮೌರ್ಯ, ಅಶೋಕರಂತಹ ಸಾಮ್ರಾಟರನ್ನ ರೂಪಿಸಿದ್ದು. ಇರಲಿ. ನೆಕ್ಸ್ಟ್, ಪಾಸಿಟಿವ್ ಎನರ್ಜಿಯನ್ನ ಹೊಂದಿರಬೇಕು. ಇದು ಕೂಡ ಒಂದು ರಾಜ್ಯವನ್ನು ನಡೆಸುವಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ರಾಜನೇ ಆಕ್ಟಿವ್ ಇಲ್ಲ ಅಂದ್ರೆ ರಾಜ್ಯವೂ ಜಡವಾಗುತ್ತೆ. ರಾಜ ತನ್ನ ಸಾಮ್ರಾಜ್ಯದ ಜನರನ್ನ ಆಗಾಗ ಮೀಟ್ ಆಗ್ತಿರ್ಬೇಕು, ಅವರಲ್ಲಿ ಹುಮ್ಮಸ್ಸನ್ನ ತುಂಬ್ತಾ ಇರಬೇಕು. ಜನರು ಯಾವ ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾರೆ ಅಂತ ತಿಳ್ಕೋಬೇಕು, ಅವುಗಳನ್ನ ಬಗೆಹರಿಸೋಕೆ ಕ್ರಮ ಕೈಗೊಳ್ಳಬೇಕು. ಆಗ ಜನರಿಗೆ ತಮ್ಮ ರಾಜನ ಮೇಲೆ ವಿಶ್ವಾಸ, ಭರವಸೆ ಹೆಚ್ಚಾಗೋ ಕಾರಣ ಆಗುತ್ತೆ. ತನ್ನ ದರ್ಬಾರ್ನಲ್ಲಿ ಹೈ ಕ್ವಾಲಿಟಿ ಮಂತ್ರಿಗಳನ್ನ ಹೊಂದಿರಬೇಕು. ಇಲ್ಲೂ ಕೂಡ ಆತ ಸಾಮ್ರಾಜ್ಯ ಹಿತಾಸಕ್ತಿಯನ್ನ ಮೈಂಡಲ್ಲಿಟ್ಕೊಂಡು ಮಂತ್ರಿಗಳ ನೇಮಕ ಮಾಡಬೇಕು. ತನಗೆ ಆಪ್ತರು ಅಥವಾ ಇನ್ಯಾರಿಗೋ ಖುಷಿ ಪಡಿಸೋಕ್ಕೋಸ್ಕರ ಮಂತ್ರಿಗಳ ನೇಮಕ ಆಗಬಾರ್ದು. ಅರ್ಹತೆ ಹೊಂದಿರೋರು, ಅನುಭವ ಇರೋರನ್ನ ಮಂತ್ರಿಗಳನ್ನಾಗಿ ನೇಮಕ ಮಾಡಬೇಕು. ಇದರಿಂದ ರಾಜ್ಯದ ಆಡಳಿತದಲ್ಲಿ ರಾಜನಿಗೆ ಹೆಲ್ಪ್ ಆಗುತ್ತೆ, ರಾಜ್ಯದ ಅಭಿವೃದ್ಧಿಯೂ ಆಗುತ್ತೆ. ಬೇರೆಯವರ ಮಾತುಗಳನ್ನ ಕೇಳಿಸಿಕೊಳ್ಳೋ ತಾಳ್ಮೆ ಇರಬೇಕು. ಬಳಿಕ ತನ್ನ ನಿರ್ಧಾರಗಳನ್ನ ಅಧಿಕಾರಯುತವಾಗಿ ಕೈಗೊಳ್ಳೋ ವಿವೇಕ ಇರಬೇಕು. ಮಂತ್ರಿಗಳು ಕೊಡೋ ಸಲಹೆಯನ್ನ, ಜನರು ಹೇಳಿಕೊಳ್ಳೋ ಕಷ್ಟಗಳನ್ನ ಕೇಳುವ ಸಹನೆ ರಾಜಂಗಿರ್ಬೇಕು. ಕೆಲವೊಂದು ಸಲ ರಾಜ ಕೂಡ ತಪ್ಪು ನಿರ್ಧಾರಗಳನ್ನ ಕೈಗೊಳ್ಳೋ ಸಾಧ್ಯತೆ ಇರುತ್ತೆ ಮನುಷ್ಯ ಸಹಜವಾಗಿ. ಆದ್ರೆ ಸ್ವಾಮಿ ಇದು ತಪ್ಪು ಅಂತ ಮಂತ್ರಿಗಳು ಹೇಳಿದಾಗ ಆಯ್ತು ಅಂತ ಅರ್ಥ ಮಾಡಿಕೊಂಡು ಅದನ್ನು ಸ್ವೀಕರಿಸೋ ಮನಸ್ಥಿತಿ ಇರಬೇಕು. ಕಿಂಗ್ do no wrong ಅನ್ನೋ ಆಟಿಟ್ಯೂಡ್ ಇರಬಾರ್ದು. ಆಡಳಿತ ನಡೆಸುವ ಜೊತೆ ಜೊತೆಗೂ ಯುದ್ಧ ಕೌಶಲ್ಯಗಳಲ್ಲೂ ಕೂಡ ಪರಿಣತಿಯನ್ನು ಹೊಂದಿರಬೇಕು ಅಂತ Chanakya ರು ಹೇಳ್ತಾರೆ. ಸೇನೆಗೆ ಆದೇಶ ಕೊಡೋದು ಮಾತ್ರ ಅಲ್ಲ, ತಾನೂ ಸೇನೆಯನ್ನ ಮುನ್ನಡೆಸೋ ಶಕ್ತಿ ಇರಬೇಕು. ಇತರ ಸಾಮ್ರಾಜ್ಯದ ರಾಜರಿಗಿಂತ ಬಲಿಷ್ಠನಾಗಿರಬೇಕು. ಯಾವ ಸಂದರ್ಭದಲ್ಲಿ ಯುದ್ಧ ಮಾಡಬೇಕು, ಯಾವ ಸಂದರ್ಭದಲ್ಲಿ ಶಾಂತಿ ಒಪ್ಪಂದ ಮಾಡ್ಕೋಬೇಕು, ಯಾವಾಗ ಶತ್ರು ಮೇಲೆ ಮುತ್ತಿಗೆ ಹಾಕಬೇಕು, ಅವಕಾಶಗಳನ್ನ ಸರಿಯಾಗಿ ಹೇಗೆ ಬಳಸಿಕೊಳ್ಳಬೇಕು ಅನ್ನೋ ರಾಜನೀತಿ ನಿಪುಣನು ಕೂಡ ರಾಜ ಆಗಿರಬೇಕು. ಯುದ್ಧ ತಂತ್ರದ ಸಮಗ್ರ ಜ್ಞಾನವನ್ನ ರಾಜ ಹೊಂದಿರಬೇಕು. ರಾಜ್ಯದಲ್ಲಿ ಎಲ್ಲವೂ ಚೆನ್ನಾಗಿದ್ದಾಗ ಮುನ್ನಡೆಸೋದ್ರಲ್ಲಿ ಅಂತ ದೊಡ್ಡ ಪಾಂಡಿತ್ಯ ಅಥವಾ ಅಂತ ದೊಡ್ಡ ಜ್ಞಾನ ಅಥವಾ ರಾಜನ ಸಾಮರ್ಥ್ಯ ಮುಖ್ಯ ಆಗಲ್ಲ. ರಾಜನ ಎಲ್ಲ ಸಾಮರ್ಥ್ಯಗಳು ಯಾವಾಗ ಮುಖ್ಯ ಆಗುತ್ತೆ ಗೊತ್ತಾ? ಆರ್ಥಿಕ ಬಿಕ್ಕಟ್ಟು ಬಂದಾಗ, ಸಾಂಕ್ರಾಮಿಕ ರೋಗಗಳು ಬಂದಾಗ, ಅತಿವೃಷ್ಟಿಯಾಗಿ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋದಾಗ, ಅಥವಾ ಬರಗಾಲ ಬಂದು ಎಲ್ಲ ಒಣಗಿ ಹೋದಾಗ, ಆ ಟೈಮ್ನಲ್ಲಿ ರಾಜ್ಯವನ್ನ, ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ, ಆಂತರಿಕ ಸುವ್ಯವಸ್ಥೆಯನ್ನ, ಬಾಹ್ಯ ರಕ್ಷಣೆಯನ್ನ ರಾಜ ಹೇಗೆ ಮಾಡ್ತಾನೆ ಅನ್ನೋದು ಮುಖ್ಯ ಆಗುತ್ತೆ.
ಅದಕ್ಕಾಗಿ ಎಲ್ಲ ತಿಳುವಳಿಕೆ ಹೊಂದಿರಬೇಕು, ಮೇಲೆ ಹೇಳಿದಂಥ ಎಲ್ಲ ಅರ್ಹತೆಗಳನ್ನು. ಇವುಗಳ ಜೊತೆಗೆ ರಾಜ ಯಾವಾಗಲೂ ಕೂಡ ಘನತೆ ಗೌರವದಿಂದ ವರ್ತಿಸಬೇಕು. ತನ್ನ ಗೌರವ ಹಾಳಾಗೋದು ಅಂದರೆ ಆ ರಾಜ ಪದವಿಯ ಗೌರವ ಹಾಳಾದಾಗೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕಂತೆ ಬಾಳಬೇಕು. ಸಿಟ್ಟು, ದುರಾಸೆ, ಸಣ್ಣತನದ ಮಾತುಗಳನ್ನು ಆಡೋದು, ಒಬ್ಬರ ಬಗ್ಗೆ ಹಿಂದ್ಗಡೆಯಿಂದ ಮಾತಾಡೋದೆಲ್ಲ ಬಿಡಬೇಕು. ಆ ರೀತಿಯ ಅಭ್ಯಾಸಗಳು ರಾಜನಿಗೆ ಇರಬಾರ್ದು. ಜೊತೆಗೆ ತನ್ನ ಶೋಕಿಯನ್ನು ಅವಾಯ್ಡ್ ಮಾಡಬೇಕು ರಾಜ್ಯದ ಹಿತಕ್ಕೋಸ್ಕರ. ಯಾವಾಗಲೂ ತನ್ನ ಸಾಮ್ರಾಜ್ಯ ಹಾಗೂ ಜನರ ಉನ್ನತಿಗೆ ಬದ್ಧವಾಗಿರಬೇಕು. ಆಗಲೇ ಹೇಳಿದ ಹಾಗೆ ತಂದೆಯ ಸ್ಥಾನ ಅಂತ Chanakya ರು ಹೇಳಿದಾರಲ್ಲ, ತಂದೆ ಅಲ್ಟಿಮೇಟ್ಲಿ ತನ್ನ ಕುಟುಂಬದ ಬಗ್ಗೆ ಯಾವ ರೀತಿ ಮೊದಲ ಗಮನವನ್ನು ಕೊಡ್ತಾರೋ, ಬಳಿಕ ತನ್ನ ಅಗತ್ಯತೆಗಳನ್ನು ನೋಡ್ತಾರೋ, ಅದೇ ರೀತಿ ರಾಜ ಪ್ರಜೆಗಳ ಬಗ್ಗೆ ಫೀಲ್ ಮಾಡ್ಕೋಬೇಕು ಅಂತ Chanakya ರು ಹೇಳ್ತಾರೆ. ಇದು ರಾಜ ಹೇಗಿರಬೇಕು ಅನ್ನೋದ್ರ ಬಗ್ಗೆ Chanakya ರು ಹೇಳಿರೋದು. ಜೊತೆಗೆ ರಾಜನ ಆಡಳಿತದಲ್ಲಿ ಮಂತ್ರಿಗಳಿರ್ತಾರಲ್ಲ, ಅವ್ರು ಹೇಗಿರಬೇಕು ಅಂತ ಕೂಡ Chanakya ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ನಾವು. ರಾಜನ ಮಂತ್ರಿಮಂಡಲ. ಈಗ ನೀವು ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳ ಸಚಿವ ಸಂಪುಟದಲ್ಲಿರೋ ಸಚಿವರನ್ನ ಕಂಪೇರ್ ಮಾಡ್ಕೋಬಹುದು. ಅವ್ರು ಯಾವ ಥರ ಇರಬೇಕು ಅಂತ ಹೇಳ್ತಾರೆ Chanakya ರು ಅಂದರೆ, ಸಚಿವರು ಅಥವಾ ಮಂತ್ರಿಗಳು ರಾಜ್ಯದವರೇ ಆಗಿರಬೇಕು. ಯಾಕಂದರೆ ಅವರಿಗೆ ಆ ರಾಜ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅವರಿಗೆ ಕೊಟ್ಟಿರೋ ಡಿಪಾರ್ಟ್ಮೆಂಟ್ಗಳು, ಇಲಾಖೆಗಳ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಹೊಂದಿರಬೇಕು. ರಾಜ್ಯದ ಆಗು ಹೋಗುಗಳ ಬಗ್ಗೆ ಅರಿವಿರಬೇಕು ಹಾಗೂ ಅದರ ಬಗ್ಗೆ ಆಗಾಗ ಇವರು ರಾಜನ ಬಳಿ ಹೋಗಿ ಚರ್ಚೆ ಮಾಡ್ತಿರಬೇಕು. ಯಾವ ಕ್ರಮಗಳನ್ನು ತಗೊಂಡ್ರೆ ರಾಜ್ಯಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರಬೇಕು. ರಾಜಂಗೆ ಹಾಗೂ ರಾಜ್ಯಕ್ಕೆ ಲಾಯಲ್ ಆಗಿರಬೇಕು, ನಿಷ್ಠರಾಗಿರಬೇಕು, ಪಕ್ಷಪಾತ ಮಾಡಬಾರ್ದು. ರಾಜ್ಯದ ಏಳಿಗೆಯಲ್ಲಿ ರಾಜಂಗೆ ಸಹಾಯಕರಂತೆ ಕೆಲಸ ಮಾಡಬೇಕು. ರಾಜನ ಟೀಮ್ನಲ್ಲಿ ಮೆಂಬರ್ಗಳಾಗಿ ಕೆಲಸ ಮಾಡಬೇಕು ಬಿಟ್ಟು ಗುಂಪುಗಾರಿಕೆ ಮಾಡೋಕೆ ಅವಕಾಶ ಕೊಡಬಾರ್ದು ಸಚಿವರುಗಳು. ಜೊತೆಗೆ ರಾಜ ಏನಾದರೂ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದರೆ, ತಪ್ಪು ಹೆಜ್ಜೆಯನ್ನು ಇಟ್ಟರೆ ಅದನ್ನು ಸರಿಪಡಿಸೋ ಕೆಲಸ ಕೂಡ ಇದೇ ಮಂತ್ರಿಗಳದ್ದಾಗಿರಬೇಕು. ಬ್ಲೈಂಡ್ ಆಗಿ ರಾಜ ಹೇಳಿದ್ದಕ್ಕೆಲ್ಲ ಜಿ ಹುಜೂರ್ ಅಂಥೇಳಿ ನೀವು ಹೇಳಿದ್ದೆಲ್ಲ ಸರಿ ಅಂತ ಹೇಳಬಾರ್ದು. ತಪ್ಪು ಹೆಜ್ಜೆ ಇಟ್ಟಾಗ ಅದು ಯಾವ ಕಾರಣಕ್ಕೆ ತಪ್ಪು ಅಂಥೇಳಿ ಬಾಸ್ಗೆ, ಆ ರಾಜಂಗೆ ಅರ್ಥ ಮಾಡಿಸ್ಬೇಕು. ಹಾಗೂ ಭ್ರಷ್ಟರಾಗಬಾರ್ದು ಸಚಿವರುಗಳು. ಇದರಿಂದ ರಾಜ್ಯದ ಆದಾಯದ ಮೇಲೆ ಹೊಡೆತ ಬೀಳುತ್ತೆ. ಸೊ ಪ್ರಾಮಾಣಿಕರಾಗಿರಬೇಕು. ಸ್ನೇಹಿತರೆ, ರಾಜ ಹಾಗೂ ಮಂತ್ರಿಮಂಡಲ ಹೇಗಿರಬೇಕು ಅಂತ ವಿವರಿಸಿರೋ Chanakya ರು ಒಬ್ಬ ಲೀಡರ್, ಯಾವುದೇ ಕ್ಷೇತ್ರದ ಲೀಡರ್ ಹೇಗಿರಬೇಕು ಅಂತ ಕೂಡ ಬರೆದಿದ್ದಾರೆ. ಸೊ ನೀವು ಒಬ್ಬ ಉತ್ತಮ ಲೀಡರ್ ಆಗಬೇಕು ಅಂದ್ಕೊಂಡಿದ್ರೆ Chanakya ರ ಈ ನಿಯಮಗಳನ್ನು ನೀವು ಮೈಂಡ್ಗೆ ಹಾಕೊಂಡ್ರೆ ಒಳ್ಳೆಯದು. ನಾಯಕ ಅಂದರೆ ಜೀವನದಲ್ಲಿ ಎದುರಾಗೋ ಸವಾಲುಗಳಿಗೆ ಹೆದರೋನಾಗಿರಬಾರ್ದು. ತನ್ನ ಕರ್ತವ್ಯಗಳಿಗೆ ಬದ್ಧವಾಗಿರಬೇಕು. ಕೊಟ್ಟಂತೆ ಮಾತನ್ನು ನಡೆದುಕೊಳ್ಳೋದು, ಒಳ್ಳೆ ಕೆಲಸ ಮಾಡಿದವರನ್ನ ಹೊಗಳೋದು, ಸ್ವಾರ್ಥಿ ಆಗಿರದೆ ಇರೋನು ಉತ್ತಮ ನಾಯಕ ಆಗೋಕ್ಕೆ ಸಾಧ್ಯ. ತನ್ನ ಕೋಪ, ಸಂತೋಷ, ದುಃಖ ಮತ್ತು ಹೆಮ್ಮೆಯನ್ನು ತೋರಿಸಿಕೊಳ್ಳದೆ ಇರೋನು, ಯಾವಾಗಲೂ ಸಮಚಿತ್ತದಿಂದ ಇರೋ ವ್ಯಕ್ತಿ ನಿಸ್ಸಂದೇಹವಾಗಿ ನಾಯಕತ್ವಕ್ಕೆ ಅರ್ಹನಾಗಿರ್ತಾರೆ. ತನ್ನ ಸ್ಟ್ರಾಟಜಿಗಳು ಹಾಗೂ ಯೋಜನೆಗಳನ್ನು ವಿರೋಧಿಗಳಿಗೆ ಗೊತ್ತಾಗದೆ ಇಟ್ಟು ಅವುಗಳನ್ನು ಸಾಧಿಸಿದ ನಂತರ ಅವುಗಳ ಬಗ್ಗೆ ಮಾತಾಡೋ ವ್ಯಕ್ತಿ ನಾಯಕನ ಸ್ಥಾನಕ್ಕೆ ಅರ್ಹನಾಗಿರ್ತಾರೆ.
ಸುಮ್ಮನೆ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳಿ ಕೊನೆಯಲ್ಲಿ ಏನೂ ಮಾಡದೇ ಇರೋರು Leadership ಗೆ ಅನರ್ಹರು ಅಂತ Chanakya ಹೇಳ್ತಾರೆ. ಸಂದರ್ಭಗಳನ್ನು ಅರ್ಥ ಮಾಡಿಕೊಂಡು ಲಾಜಿಕ್ಕಿಂದ ಉತ್ತರವನ್ನು ಹುಡುಕುವ ವ್ಯಕ್ತಿ ಒಳ್ಳೆಯ ಲೀಡರ್ ಅಂತ ಕರೆಸ್ಕೊಳ್ತಾನೆ. ಅದನ್ನು ಬಿಟ್ಟು ತನ್ನ ವೈಯಕ್ತಿಕ ಲಾಭಕ್ಕಾಗಿ ಸಂದರ್ಭಗಳನ್ನು ಬಳಸಿಕೊಳ್ಳುವ ವ್ಯಕ್ತಿ ಉತ್ತಮ ಲೀಡರ್ ಆಗೋಕೆ ಸಾಧ್ಯ ಇಲ್ಲ. ಕಳೆದು ಹೋಗಿದ್ದಕ್ಕೆ ಚಿಂತೆ ಮಾಡ್ತಾ ಕೂರ್ದೆ ಮುಂದೆ ಅದನ್ನು ಸರಿಪಡಿಸೋಕೆ ಏನು ಕ್ರಮ ತಗೋಬೇಕು ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋ ಜಾಣತನ ಹೊಂದಿರಬೇಕು. ಅಂದುಕೊಂಡ ಕೆಲಸವನ್ನು ಮಾಡಿ ಮುಗಿಸೋ ತನಕ ಅದಕ್ಕೆ ಕಮಿಟ್ ಆಗಿರಬೇಕು, ಬದ್ಧವಾಗಿರಬೇಕು. ಇತರರ ಭಾವನೆಗಳಿಗೆ ಹರ್ಟ್ ಮಾಡದೆ ಎಲ್ಲರ ಏಳಿಗೆಗೆ ಸಮೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುವ ವ್ಯಕ್ತಿ ಒಳ್ಳೆ ನಾಯಕ ಅಂತ ಕರೆಸ್ಕೊಳ್ತಾರೆ. ಲೀಡರ್ ಇತರರೊಂದಿಗೆ ಒಳ್ಳೆ ಸಂಬಂಧವನ್ನು ಹೊಂದಿರಬೇಕು, ತನ್ನ ಆಪ್ತರಿಂದ ಸಜೆಷನ್ಗಳನ್ನು ತಗೋಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು Chanakya ರ ಪ್ರಕಾರ ಉತ್ತಮ ರಾಜ ಅಥವಾ ಈಗಿನ ಕಾಲದ ಪ್ರಧಾನಮಂತ್ರಿ, ಉತ್ತಮ ಮುಖ್ಯಮಂತ್ರಿ ಅಥವಾ ಉತ್ತಮ ಸಚಿವರುಗಳು, ಮಂತ್ರಿಗಳು ಹಾಗೂ ಒಬ್ಬ ಉತ್ತಮ ಲೀಡರ್ ಯಾವ ಗುಣಗಳನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.